ಸುಮಾರು 12 ವರ್ಷಗಳ ಹಿಂದೆ ಇವ್ರ ಬಗ್ಗೆ ಒಂದು ಮಲಯಾಳಂ ವಾಹಿನಿಯಲ್ಲಿ ಒಂದು ಇನ್ಫಾರ್ಮೇಷನ್ನ ದಾಖಲು ಮಾಡ್ತಾರೆ.
ജീവിതത്തെ പോരാട്ടമായി കണ്ട് വിജയിക്കാനാണ് ചിന്നു ടീച്ചർക്ക് ഇഷ്ടം.
ಅಣ್ಣವ್ರ ಜೊತೆ ಹಾಲು ಜೇನು ಸಿನಿಮಾ,
ನಂಗೊತ್ತು.
ವಿಷ್ಣುವರ್ಧನ್ ಅವರ ಸುವರ್ಣ ಸೇತುವೆ ಚಿತ್ರದಲ್ಲಿ ಅಭಿನಯಿಸಿದ್ದಾರೆ.
ನಾ ಚೆನ್ನಾಗಿ ಕಲಿಸ್ತಿದ್ದೀನಿ HM.
Ananth ನಾಗ್ ಅವ್ರ ಜೊತೆ, ಶಂಕರ್ ನಾಗ್ ಅವ್ರ ಜೊತೆ, ರೆಬಲ್ ಸ್ಟಾರ್ ಅಂಬರೀಷ್ ಅವ್ರ ಜೊತೆ, ಎಲ್ಲರ ಜೊತೆನೂ ಇವ್ರು ಆ್ಯಕ್ಟ್ ಮಾಡಿದ್ದಾರೆ. ಇವರ ಪತಿ ಮದುವೆಯಾಗಿ ಎರಡು ಹೆಣ್ಮಕ್ಳಾದ್ಮೇಲೆ ಹೇಳದೆ ಕೇಳದೆ ಇವ್ರನ್ನ ಬಿಟ್ಟು ಹೊಟ್ಟೋದ್ರು. ಆ ಎರಡು ಹೆಣ್ಮಕ್ಳನ್ನ ಇವ್ರ ಜೊತೆಗೆ ಇಟ್ಕೊಂಡು ಸಾಕಿ ಸಲಹಿ ಜೀವನ ಕಟ್ಕೊಂಡಿದ್ದ ರೀತಿ ಇದೆಯಲ್ಲ, ಅಯ್ಯಪ್ಪ, ಎಂಥವ್ರಿಗಾರಾಗ್ಲಿ ಮೈ ಜುಮ್ಮನ್ಸುತ್ತೆ. ಈಕೆ ಬಗ್ಗೆ ನನಗೆ ಮಾಹಿತಿ ಕೊಟ್ಟವರು ದುಬೈಯಿಂದ ಸಾತ್ವಿಕ್ ಅನ್ನೋರು. ಸಾತ್ವಿಕ್ ಕೊಟ್ಟಿರೋ ಇನ್ಫಾರ್ಮೇಷನ್ನ ನಾನು ಕಲೆಕ್ಟ್ ಮಾಡಿಕೊಂಡು ಈ ಕಲಾವಿದನ ಹುಡುಕೊಂಡು ಒಂದು ಜಾಗಕ್ಕೆ ಹೋದೆ. ಆ ಜಾಗದಲ್ಲಿ ಏನೇನು ನಡೀತು ಅಂತ ಈಗ ನಿಮ್ಮ ಮುಂದೆ. ಸ್ನೇಹಿತರೆ ನಮಸ್ಕಾರ. Bengaluru Ambedkar college main road ring ರೋಡಲ್ಲಿದ್ದೀನಿ. ಸನ್ನಿಧಿ ಸಿನಿ ಇನ್ಸ್ಟಿಟ್ಯೂಟು. ಇಲ್ಲಿ ಒಬ್ಬರು ಅಪರೂಪವಾಗಿರೋ ಕಲಾವಿದರು, ಅಂದರೆ ಸಾಕಷ್ಟು ಸಾಕಷ್ಟು ಸಿನಿಮಾಗಳಲ್ಲಿ ನಟಿಸಿದ್ದಾರೆ, ಎಲ್ಲೋ ಮರೆಯಾಗ್ಬಿಟ್ಟಿದ್ರು. ಅವ್ರು ಇಲ್ಲಿದ್ದಾರೆ. ಅವ್ರನ್ನ ಇಲ್ಲಿ ಸಂದರ್ಶನ ಮಾಡ್ತಾ ಇದ್ದೀನಿ, ಇದೇ ಇನ್ಸ್ಟಿಟ್ಯೂಟಲ್ಲಿ ಸಂದರ್ಶನ ಮಾಡ್ತಾ ಇದ್ದೀನಿ. ಅದಕ್ಕೆ ಮುಂಚೆ ಈ ಇನ್ಸ್ಟಿಟ್ಯೂಟು ನನ್ನ ಜೊತೆ ಒಬ್ಬರು ಕೆಲಸ ಮಾಡಿದರು ETVನಲ್ಲಿ, ಅರವಿಂದ್ ಅಂತ ಅವ್ರದ್ದು. ಸೊ ಅವ್ರನ್ನೂ ಮಾತಾಡಿಸಿ ನಂತರ ಸಂದರ್ಶನ ಮಾಡ್ತೀನಿ. ಹಾಗಿದ್ರೆ ನಿಮ್ಮೆಲ್ಲರಿಗೂ ಈ ನೂರೊಂದು ನೆನಪು ಸರಣಿಗೆ ಸ್ವಾಗತ ಸುಸ್ವಾಗತ. ನಿಮಗೆಲ್ಲ ಗೊತ್ತು, ಈ ಕಾರ್ಯಕ್ರಮ ಮಾಡಬೇಕಾದ್ರೆ ನಿಮ್ಮ Raghuram ಮುಖಕ್ಕೆ ಬಣ್ಣ ಹಚ್ಚಲ್ಲ, ಬಣ್ಣದ ಮಾತಾಡಲ್ಲ. ಆದರೆ ಬಣ್ಣದ ಲೋಕದ ಅಪರೂಪದ ವ್ಯಕ್ತಿಗಳನ್ನ, ಸತ್ಯಗಳನ್ನ, ಸಾಧಕರನ್ನ ಎಲ್ಲೇ ಇರಲಿ ಹೋಗಿ ಹುಡುಕಿ ಹೆಕ್ಕಿ ಅವರ ಜೀವನದ ಕಥೆನ ನಿಮ್ಮ ಮುಂದೆ ದಾಖಲಿಸೋದು ಮರೆಯಲ್ಲ ಅಂತ ಹೇಳ್ತಾ ಬನ್ನಿ ಒಳಗಡೆ ಹೋಗೋಣ. ಬನ್ನಿ ಸ್ನೇಹಿತರೆ. ಸೊ ಇದೇ ನಮ್ಮ ಸನ್ನಿಧಿ ಸಿನಿ ಇನ್ಸ್ಟಿಟ್ಯೂಟ್, ಜ್ಞಾನ ದೇಗುಲ. ಕೈ ಮುಗಿದು ಒಳಗೆ ಬನ್ನಿ. ಕೈ ಮುಗಿದೆ ಒಳಗೆ ಬಂದ್ವಿ. ಅರವಿಂದ್ ಅವರೇ ನಮಸ್ಕಾರ. ಬನ್ನಿ ಅರವಿಂದ್ ಅವರೇ, ಹೇಗಿದ್ದೀರಾ?
ಸರ್ ಚೆನ್ನಾಗಿದೆ ಸರ್.
ಸೊ ಸ್ನೇಹಿತರೆ, ಇವರೇ ಅರವಿಂದ್ ಅವರು ನನ್ನ ಜೊತೆ ETVನಲ್ಲಿ ಕೆಲಸ ಮಾಡ್ತಿದ್ರು. ತುಂಬ ದಿವಸ ಆದಮೇಲೆ ನಿಮ್ಮನ್ನು ನೋಡ್ತಾ ಇದ್ದೀನಿ, ತುಂಬ ವರ್ಷ ಆದಮೇಲೆ.
ತುಂಬ ವರ್ಷಗಳಾಯಿತು ಸರ್.
ಹೇಗಿದ್ದೀರಾ? ಇದು ನೀವೇ ಮಾಡಿರೋದು ನನಗೆ ಗೊತ್ತಿಲ್ಲ.
ಹೌದು ಸರ್, ಆಲ್ಮೋಸ್ಟ್ 3 ಇಯರ್ಸ್ ಆಯಿತು ಸರ್. 3 ಇಯರ್ಸಿಂದ ರನ್ನಿಂಗಲ್ಲಿದ್ದೀನಿ
ಏನೇನು ಹೇಳ್ಕೊಡ್ತೀರಾ ಸನ್ನಿಧಿ ಸಿನಿ ಇನ್ಸ್ಟಿಟ್ಯೂಟ್ನಲ್ಲಿ?
ಸರ್. ಇಲ್ಲಿ ಆ್ಯಕ್ಟಿಂಗ್ ಹೇಳ್ಕೊಡ್ತೀವಿ. ಆ್ಯಕ್ಟಿಂಗ್ ಹೇಳಿ ಹಂಗೆ ಬಿಡಲ್ಲ ಸರ್. ಟೋಟಲ್ ಕರ್ನಾಟಕದಲ್ಲಿ ಒಂದು 40 ಸೀರಿಯಲ್ ನಡೀತಾ ಇದೆ.
ಹ್ಞೂ ಓ
40 ಸೀರಿಯಲ್ಗೆ ಪುಷ್ ಮಾಡ್ಕೊಡ್ತೀನಿ ನಾನು. ನಾನು ಪ್ರೊಡಕ್ಷನ್ ಮ್ಯಾನೇಜರಾಗಿ ಬ್ರಹ್ಮಗಂಟು, 83 ದೇವಯಾನಿ ಒಂದು 15 ಸೀರಿಯಲಲ್ಲಿ ಪ್ರೊಡಕ್ಷನ್ ಮ್ಯಾನೇಜರ್ಗೆ ಕೆಲಸ ಮಾಡಿದ್ದೀನಿ. ಹಾಗಾಗಿ ಎಲ್ಲ ಸ್ವಲ್ಪ ಲಿಂಕ್ ಇರುತ್ತಲ್ಲ, ಅವ್ರನ್ನೆಲ್ಲ ಪುಷ್ ಮಾಡೋಕ್ಕೆ ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ಹುಡುಗರನ್ನೆಲ್ಲ ಆ್ಯಕ್ಟಿಂಗ್ ಎಲ್ಲ ಕಲಿಸಿ ನಾನೇ ಪುಷ್ ಮಾಡಿಕೊಡ್ತೀನಿ.
ಈಗ ಅರೌಂಡ್ ಒಂದು 25-30 ಸಿನಿಮಾ ನಡೀತಾ ಇದ್ದಾರೆ ನನಗೆ, ಅದಕ್ಕೂ ನಾನು ಪರಿಚಯ ಮಾಡ್ಕೊಡ್ತೀನಿ ಸರ್.
ಯಾರ್ಯಾರು ಇದ್ದೀರಾ ಇಲ್ಲಿ? ಸ್ಟಾಫ್ ಯಾರ್ಯಾರು ಇದ್ದೀರಾ?
ಸರ್ ಇಲ್ಲೆಲ್ಲ ದೊಡ್ಡ ದೊಡ್ಡವರೇ, ಆಲ್ಮೋಸ್ಟ್ ನಮ್ಮ ದೊಂಬರ ಕೃಷ್ಣ ಸುರೇಶ್ 250 ಪಿಕ್ಚರ್ ಆ್ಯಕ್ಟಿಂಗ್ ಮಾಡಿದ್ದಾರೆ ಅವರು. ಆಮೇಲೆ ಮಲ್ಲಿಕಾ ಮೇಡಮ್ ಅಂತ ಸುಮಾರು ಒಂದು ಹಳೆ ಒಂದು 40-50 ವರ್ಷದಿಂದ.
ಅವ್ರನ್ನೇ ಇವಾಗ ಸಂದರ್ಶನ ಮಾಡೋಕ್ಕೆ ಬಂದಿರೋದು ನಾನು.
ಹೌದಾ, ತುಂಬ ಸಂತೋಷ,
ನಿಮ್ಮದು ಜಾಗ ಅಂತ ಗೊತ್ತಾದ್ಮೇಲೆ ನಮ್ಗೆ ಇನ್ನೂ ಆರಾಮ್ ಅಂತ ಅನ್ನಿಸ್ತು.
ತುಂಬ ಸಂತೋಷ ಆಯ್ತು ಸರ್, ತುಂಬ ಸಂತೋಷ.
ಸೊ ಇಲ್ಲಿಗೆ ಸೇರಬೇಕು ಅಂತ ನೋಡ್ತಿರೋರ್ಗೆ ಇಲ್ಲಿಗೆ ಸೇರಬೇಕು ಅಂತಂದರೆ ಏನು ಅದಕ್ಕೆ ಪ್ರೊಸೀಜರ್ ಏನು?
ಆದರೆ ತುಂಬ ಜನಕ್ಕೆ ಆಸಕ್ತಿ ಇರುತ್ತೆ, ಬಟ್ ಸಿನಿಮಾದಲ್ಲಿ ನಟನೆ ಮಾಡಬೇಕು, ಸೀರಿಯಲ್ ಆ್ಯಕ್ಟಿಂಗ್ ಮಾಡಬೇಕು ಅಂತ. ಬಟ್ ಎಲ್ಲೋ ಓದೋದು ಕೆಲವ್ರು ಗೊತ್ತಿರಲ್ಲ. ಅದೇ ಉದ್ದೇಶಕ್ಕೆ ಅತಿ ಕಡಿಮೆ ಬೆಲೆಯಲ್ಲಿ ನಾವು ಆ್ಯಕ್ಟಿಂಗ್ ಎಲ್ಲ ಕಲಿಸಿ ಸಿನಿಮಾ ಮತ್ತು ದಾರು ನಾನೇ ಪರಿಚಯ ಮಾಡ್ಕೊಡ್ತೀನಿ. 40 ಸೀರಿಯಲ್ ನಡೀತಾ ಇದೆ ಥ್ರೋಟ್ ಕರ್ನಾಟಕದ, ಎಲ್ಲರಿಗೂ ಪುಷ್ ಮಾಡ್ಕೊಡ್ತೀನಿ.
ಏನು ಚಾರ್ಜ್ ಮಾಡ್ತೀರಾ
ಇಲ್ಲಿ ಅತಿ ಕಡಿಮೆ 5,000 ರೂಪಾಯಿ ಪರ್ ಮಂತ್ ಚಾರ್ಜ್ ಮಾಡ್ತಾ ಇದ್ದೀನಿ ಸರ್, ತಿಂಗ್ಳಿಗೆ 5,000 ರೂಪಾಯಿ.
ಪರ್ ಮಂತು? ಈ ಕ್ಲಾಸಸ್ ಎಷ್ಟು ದಿವಸ ಇರುತ್ತೆ?
ಕ್ಲಾಸ್ ಶನಿವಾರ ಭಾನುವಾರ ಕ್ಲಾಸ್ ಇರುತ್ತೆ.
ಹಾಂ.
ಇಲ್ಲ ಪ್ರತಿದಿನ ಬರ್ತೀನಿ ಅಂದರೂ ಸೋಮವಾರದಿಂದ ಫ್ರೈಡೇವರೆಗೂ ಒಂದಿನ ಬಿಟ್ಟು ಒಂದಿನ ಕ್ಲಾಸ್ ಇರುತ್ತೆ. ಸೋಮವಾರ ಇರುತ್ತೆ, ಮಂಗಳವಾರ ಇರಲ್ಲ, ಬುಧವಾರ ಇರುತ್ತೆ, ಗುರುವಾರ, ಶುಕ್ರವಾರ.
ಸೊ ಸ್ನೇಹಿತರೆ, ಇವ್ರದ್ದೆಲ್ಲ ಡೀಟೇಲ್ಸನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಬನ್ನಿ, ನಮ್ಮ ಸನ್ನಿಧಿ ಅವ್ರ ಮಗಳ ಹೆಸರು, ನಿಮ್ಮ ಮಗಳ ಹೆಸರಲ್ವಾ?
ಹಾಂ, ನನ್ನ ಮಗಳ ಹೆಸರು ಸನ್ನಿಧಿ ಅಂದ್ಬಿಟ್ಟು ಸರ್ ಅವಳು.
ಹಾಂ, ಮಗಳ ಹೆಸರಲ್ಲೇ ಒಂದು ಸಿನಿಮಾ ಶಾಲೆ ಮಾಡಿದ್ದಾರೆ. ಸಿನಿಮಾ ಕಲೆ, ಆ್ಯಕ್ಟಿಂಗ್ ಕಲ್ತ್ಕೊಳ್ಳೋಕೆ ಆಸಕ್ತಿ ಇರೋರು ಬನ್ನಿ, ಸೇರ್ಕೊಳ್ಳಿ ಅರವಿಂದ್ ಅವ್ರ ಶಾಲೆಯಲ್ಲಿ. ಅವರು ನಿಮಗೆ ಕಲಿಸೋದ್ರ ಜೊತೆಗೆ ಅವಕಾಶನೂ ಮಾಡಿಕೊಡ್ತಾರೆ. Thank you Arvind ಅವರೇ, ನಮಗೆ ಇವತ್ತು ಈ ಚಿತ್ರೀಕರಣ ಮಾಡೋಕ್ಕೆಲ್ಲ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ thank you.
Thank you,
So ಸ್ನೇಹಿತರೆ, ನೆಕ್ಸ್ಟು ಮಲ್ಲಿಕಾ ಮೇಡಮ್ ಅವರ ಸಂದರ್ಶನ ಶುರುವಾಗುತ್ತೆ.
thank you, thank you sir.
ನಿಮ್ಮೆಲ್ಲರ ಪ್ರೀತಿ ಹಾರೈಕೆ ಇರಲಿ. ಏನು ಹೇಳ್ತೀರಾ ಮಲ್ಲಿಕಾ ಮೇಡಮ್ ಅವರ ಸಂದರ್ಶನ ಮಾಡ್ತಾ ಇರೋದ್ರ ಬಗ್ಗೆ?
ತುಂಬ ತುಂಬಾ ಖುಷಿ ಆಗುತ್ತೆ. ಅಂಥ ಹಳೆ ಆರ್ಟಿಸ್ಟು ನಮ್ಮಲ್ಲಿ ಬಂದು ಆ ಕಲೆ ಹೇಳ್ಕೊಡ್ತಾ ಇದ್ದಾರೆ, 4 ಜನ ಕಲೆ ಹೇಳ್ಕೊಡ್ತಾ ಇದ್ದಾರೆ ಅಂದರೆ ತುಂಬ ಸಂತೋಷ ಆಗುತ್ತೆ. ಇವನ್ ಭರತನಾಟ್ಯ ಇರ್ಬೋದು, ಡ್ಯಾನ್ಸ್ ಇರ್ಬೋದು, ಆ್ಯಕ್ಟಿಂಗ್ ಎಕ್ಸ್ಪ್ರೆಷನ್. ಯಾಕಂದ್ರೆ ನಾನು ಒಂದು 20 ವರ್ಷದಿಂದ ಆ್ಯಕ್ಟಿಂಗ್ ಮಾಡ್ತಾಯಿದ್ದೆ, ಇಷ್ಟು ಚೆನ್ನಾಗಿ ಹೇಳ್ಕೊಡ್ತಾರೆ, ನಾವು ಯಾಕೆ ಮೊದಲೇ ಇವ್ರ ಹತ್ರ ಕಲಿಬಾರ್ದಾಗಿತ್ತು ಅನ್ನೋ ಒಂದು ಗಿಲ್ಟಿ ಇರುತ್ತೆ. ಅಷ್ಟೊಂದು ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ. ಈಗಿನ ಮಕ್ಳಿಗಂತೂ ಇದೆಲ್ಲ ಕಲೀಲೇಬೇಕು ತುಂಬ. ಯಾಕಂದರೆ ನವರಸ ಏನಂದರೆ ಆ್ಯಕ್ಟಿಂಗ್ ಏನಂದರೆ ಕಲ್ತ್ರೇ ನಮ್ಮ ಸಿನಿಮಾ ಧಾರಾವಾಹಿಲಿ ಆ್ಯಕ್ಟಿಂಗ್ ಮಾಡೋದು ತುಂಬ ಈಸಿ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸೂಪರ್. ಸೊ ಮಲ್ಲಿಕಾ ಅವರ ಸಂದರ್ಶನ ಇವಾಗ ಪ್ರಾರಂಭ ಆಗುತ್ತೆ, ನಾಳೆಯಿಂದ ಸರಣಿ ಪ್ರಸಾರ ಆಗುತ್ತೆ. ಸೊ thank you Arvind ಅವರೇ, ನಮಗೆ ಅವಕಾಶ ಮಾಡಿಕೊಡೋದಕ್ಕೆ ತುಂಬ thanks. Thank you, thank you ಸ್ನೇಹಿತರೆ.
Thank you, thank you sir, thank you.
ಆಮೇಲೆ 16 ವರ್ಷ ತಮ್ಮ ಯಜಮಾನರು ಹೋಗ್ಬಿಟ್ರು, ಆಮೇಲೆ ಎಲ್ಲೋ ಬಿಟ್ಟು ಹೊಟ್ಟೋದ್ರು ಅಂತ ಹೇಳಿದ್ರಿ.
ಹ್ಞೂ ಹೌದು ಸರ್.
ಯಾವತ್ತೂ ಸಿಕ್ಕೇ ಇಲ್ಲ ನಿಮ್ಗೆ, ಇಲ್ಲಿವರೆಗೂ ಸಿಕ್ಕಿಲ್ಲ?
ಇಲ್ಲ ಇಲ್ಲ ಸರ್, ಸಿಕ್ಕಿರಲಿಲ್ಲ ಸರ್.
ಸರಿ, ಎರಡು ಮಕ್ಕಳಿಗೆ ಎಷ್ಟಿತ್ತು ವಯಸ್ಸು ಅವಾಗ?
ಆವಾಗ ಚಿಕ್ಕ ಮಗಳಿಗೆ 10 ತಿಂಗಳಿದೆ, ದೊಡ್ಡವಳಿಗೆ 1.5 ವರ್ಷ 2 ವರ್ಷ ಆಗ್ತಾ ಬಂದಿದೆ. ಮುಸುರಿ ಕೃಷ್ಣಮೂರ್ತಿ ಬಂತು, ಕನ್ನಡ ಬರ್ತಮ್ಮ? ಹ್ಞೂ ಬರುತ್ತಾ ಅಂತ ಕೇಳಿದೆ. ಓ, ನನಗೆ ಒಂಥರ ಅವಮಾನ ಆಯಿತು. ಸರಿ, ಕನ್ನಡನೇ ಬರಲ್ಲ ಮೂದೇವಿ ಅಂದರು. ಕೇರಳ ಕಲಾಮಂಡಲದಲ್ಲಿ ಫಸ್ಟ್ ಕ್ರಿಶ್ಚಿಯನ್ ಹುಡುಗಿ ನಾನು. ದೇವಸ್ಥಾನದಲ್ಲಿ ಕ್ರಿಶ್ಚಿಯನ್ಸಿಗೆ ಎಂಟ್ರಿ ಇರಲಿಲ್ಲ. ಆವಾಗ ನನ್ನ ಗುರುಗಳೆಲ್ಲರೂ ಸೇರಿ ನನ್ನನ್ನು ಮಲ್ಲಿಗ ಅಂತ ಹೆಸರು ಹಾಕೊಂಡ್ಬಿಟ್ರು.